ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ, ನಮಃ ಶಿವಾಯ. ಹಾಗೆಯೇ ಸಾಧು ಸಂತರಿಗೆ, ಋಷಿ ಮುನಿಗಳಿಗೆ ನಮಃ ಶಿವಾಯ, ನಮಃ ಶಿವಾಯ. ಇವತ್ತು ನಾನು ನಿಮಗೆ ಹುಟ್ಟು ಮತ್ತು ಸಾವಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಹುಟ್ಟು ಮತ್ತು ಸಾವು ಇದು ಆಕಸ್ಮಿಕ, ನಮ್ಮ ಕೈಯಲ್ಲಿಲ್ಲ. ಜೀವನ ನಮ್ಮ ಕೈಯಲ್ಲಿದೆ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ಕೆಲವರು ತಾಯಂದಿರು ಬಂದು ನನ್ನ ಹತ್ರ ಕೇಳ್ತಾರೆ, ಕಷ್ಟವನ್ನು ನನ್ನ ಮುಂದೆ ಇಡ್ತಾರೆ. ಗುರೂಜಿ, ನನ್ನ ಮಗ ತೀರಿ ಹೋದ, ಇಪ್ಪತ್ತು ವರ್ಷದ ಹುಡುಗ, ಇನ್ನೂ ಎಷ್ಟೋ ವರ್ಷ ಬಾಳಿ ಬದುಕಬೇಕಾಗಿತ್ತು, ಅವನು ನಮ್ಮನ್ನು ಬಿಟ್ಟು ಹೋದ. ಗುರೂಜಿ, ಒಂದು ತಿಂಗಳ ಮಗು, ಹಾಲು ಕುಡಿಯುತ್ತಾ ಇರುವಂಥ ಮಗು ನಮ್ಮ ಕಣ್ಣೆದುರಿನಲ್ಲೇ ಹೋಯಿತು, ಅದಕ್ಕೆ ಕಾರಣವೇನು? ಮಗು ಏನು ತಪ್ಪು ಮಾಡಿದೆ? ನನಗೆ ಮದುವೆಯಾಗಿ ಹತ್ತು ವರ್ಷ ಆಯಿತು, ನನ್ನ ಗಂಡ ತೀರಿ ಹೋದ, ನಾವು ಅಂಥ ತಪ್ಪು ಏನು ಮಾಡಿದ್ದೇವೆ? ಯಾಕೆ ಹೀಗೆ ಆಗ್ತಾ ಉಂಟು ನಮ್ಮ ಕುಟುಂಬದಲ್ಲಿ? ಪ್ರಶ್ನೆ ಕೇಳಲಿಕ್ಕೆ ಹೋದಾಗ ನಿಮ್ಮ ಮನೆಯಲ್ಲಿ ಇನ್ನಷ್ಟು ಸಾವು ಆಗ್ತದೆ, ಅದಕ್ಕೆ ನೀವು ಅಘೋರ ಹೋಮ ಮಾಡಬೇಕು, ಇಪ್ಪತ್ತೈದು ಸಾವಿರ ಖರ್ಚುಂಟು, ಒಬ್ಬರು ಐವತ್ತು ಸಾವಿರ ಖರ್ಚುಂಟು ಅಂತ ಹೇಳ್ತಾರೆ. ಆದರೂ ಕೂಡ ಸಮಸ್ಯೆ ಸಮಸ್ಯೆ ಸಮಸ್ಯೆ, ನಾವು ಇನ್ನಷ್ಟು ಕಷ್ಟಕ್ಕೆ ಸಿಲುಕುತ್ತಿದ್ದೇವೆ, ನೀವೇನಾದರೂ ಮಾರ್ಗದರ್ಶನ ಕೊಡಿ ಅಂತ. ನೋಡಿ, ಜನರು ಬರುವುದು ನಮ್ಮ ಹತ್ತಿರ ಏನಾದರೂ ನಮಗೆ ಒಂದು ಸಾಂತ್ವನ ಹೇಳ್ತಾರೆ, ಒಂದು ಮಾರ್ಗದರ್ಶನ ಕೊಡ್ತಾರೆ ಅಂತ ಬರುವುದು. ಆದರೆ ಅವರು ಬಂದ ಕೂಡಲೇ ಇದು ಒಳ್ಳೆ ಅವಕಾಶ ಅಂತ ಹೇಳಿ ಅವರಿಂದ ದುಡ್ಡು ತಗೊಳ್ಳೋದುಂಟಲ್ವಾ, ಆ ಹೋಮ ಮಾಡಿ ಈ ಹೋಮ ಮಾಡಿ ಅಂತ. ಇದಕ್ಕಿಂತ ದೊಡ್ಡ ಮೋಸ ಬೇರೊಂದಿಲ್ಲ. ಅವರ ಕಣ್ಣೀರಿನ ಶಾಪ ನಮಗೆ ತಟ್ಟುತ್ತದೆ. ಅದಕ್ಕೋಸ್ಕರ ಹಣ ತೆಕೊಳ್ಳಿ, ಸತ್ಯ ಹೇಳಿ, ಮಾರ್ಗದರ್ಶನವನ್ನು ಕೊಡಿ. ಹಣ ಈಗ ಎಲ್ಲರಿಗೂ ಬೇಕು, ನನಗೂ ಬೇಕು. ಆದರೆ ಸತ್ಯ ಹೇಳದೆ ಸುಳ್ಳನ್ನು ಹೇಳಿದರೆ ಅವರಿಗೆ ನೋವಾಗ್ತದೆ. ಆ ನೋವಿನ ಹಣದಿಂದ ನಾವು ಬದುಕಿದರೂ ಸತ್ತಂತೆ. ಅದಕ್ಕೆ ನಾನು ನಿಮಗೆ ಒಂದು ಕತೆ ಹೇಳ್ತೇನೆ, ನನಗೆ ಅದು ಓದಿದ ನೆನಪು. ಒಂದು ಊರಿನಲ್ಲಿ ಮೂರು ಜನ, ಗಂಡ ಹೆಂಡತಿ ಮಗು, ಸಂತೋಷವಾಗಿ ಖುಷಿ ಖುಷಿಯಾಗಿ ಬದುಕುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ರಾತ್ರಿ ಏನಾಯಿತು, ಒಂದು ಹಾವು ಬಂತು. ಹಾವು ಬಂತು, ಆ ಹೆಂಡತಿಗೆ ಮತ್ತು ಮಗುವಿಗೆ ಕಚ್ಚಿತು, ಇಬ್ಬರ ಪ್ರಾಣ ಹೋಯಿತು. ಗಂಡ ನೋಡ್ತಾನೆ, ಈ ಹಾವು ನನಗೆ ಕಚ್ಚಲಿಲ್ಲ, ಈ ಹೆಂಡತಿಗೆ ನನ್ನ ಮಗುವಿಗೆ ಕಚ್ಚಿದ್ದಲ್ವ, ಇದೇನು ವಿಶೇಷ ಅಂತ ನೋಡಿ ಅದರ ಹಿಂದೆಯೇ ಹೋಗ್ತಾನೆ, ಏನಂತ ನೋಡಬೇಕಂತ. ಆವಾಗ ಹಾವಿನ ಹಿಂದೆ ಹೋಗುವಾಗ ಅದು ಒಂದು ಗೂಳಿಯಾಯಿತು. ಗೂಳಿಯಾಗಿ ಇಬ್ಬರನ್ನು ತಿವಿದು ಸಾಯಿಸಿತು. ಹಾಗೆಯೇ ಆ ಗೂಳಿ ಮುಂದಕ್ಕೆ ಹೋಗುವಾಗ, ಇನ್ನು ಮುಂದೆ ಹೋಗುವಾಗ ಅದರ ಹಿಂದೆಯೇ ಈ ಗಂಡಸು ಹೋದ. ಹೋಗುವಾಗ ಅದು ದೊಡ್ಡ ಆನೆಯಾಯಿತು. ಆನೆ ಒಂದು ಬಾಳೆ ಗಿಡದ ಏನು ತೋಟ ಉಂಟು ಅದಕ್ಕೆ ನುಗ್ಗಿ ಬಾಳೆ ಗಿಡಗಳೆಲ್ಲ ನಾಶ ಮಾಡಿತು. ಅಲ್ಲಿರುವ ನಾಲ್ಕು ಜನ ಕೆಲಸದವರನ್ನು ತಿವಿದು ತುಳಿದು ಹಾಕಿತು, ಸಾಯಿಸಿಯೇ ಬಿಡ್ತು. ಆನೆ ಇನ್ನು ಮುಂದಕ್ಕೆ ಹೋಗುವಾಗ ಇವನ ಇವನು ಆನೆ ಹಿಂದೆಯೇ ಹೋಗ್ತಾನೆ. ಒಂದು ಸುಂದರ ಸ್ತ್ರೀ ಆಯಿತು. ಒಂದು ಅರಮನೆಯ ಬಾಗಿಲಿನಲ್ಲಿ ಹೋಗುವಾಗ ಆ ದ್ವಾರಪಾಲಕರಲ್ಲಿ ಇದ್ದರು ಇಬ್ಬರು. ಈ ಸುಂದರ ಸ್ತ್ರೀಯನ್ನು ನೋಡಿ ಆ ಇಬ್ಬರು, ಈ ಸುಂದರ ಸ್ತ್ರೀ ನನಗೆ ಬೇಕು ನನಗೆ ಬೇಕು ಅಂತ ಅವರವರೇ ಕಾದಾಡಿ ಅವರ ಕೈಯಲ್ಲಿರುವಂಥ ಕಡಗವನ್ನು ಅವರ ಹೊಟ್ಟೆಗೆ ಇಬ್ಬರು ಹಾಕಿಕೊಂಡು ಸತ್ತು ಹೋದರು. ಆವಾಗ ಹಿಂದುಗಡೆ ಬಂದಂಥ ವ್ಯಕ್ತಿ ಇದ್ದಾನೆ ನೋಡಿ, ಅದು ಯಾವುದು ಅಂತ ತಿಳಿಬೇಕಂತ ಕುತೂಹಲದಿಂದ ಆವಾಗ ಅವನು ಕೇಳ್ತಾನೆ, ಅಮ್ಮ ನೀನು ಯಾರು? ನನ್ನ ಮನೆಗೆ ಬಂದೆ, ಹಾವಿನ ರೂಪದಲ್ಲಿ ಹೆಂಡತಿ ಮಗುವನ್ನು ಕೊಂದೆ. ಹಾಗೇನೆ ನಿನ್ನ ಹಿಂದಿನಿಂದ ಬಂದೆ ನಾನು, ನೀನೊಂದು ಗೂಳಿಯಾಗಿ ಎರಡು ಜನರನ್ನು ತಿರ್ಗ ಕೊಂದೆ. ಇನ್ನು ಮುಂದೆ ಬರುವಾಗ ಆನೆಯಾಗಿ ಬಾಳೆ ತೋಟವನ್ನು ನಾಶ ಮಾಡಿದೆ, ನಾಲ್ಕು ಜನರನ್ನು ತುಳಿದು ಸಾಯಿಸಿದೆ. ಇಲ್ಲಿ ಬಂದೆ ಸ್ತ್ರೀ ರೂಪವಾಗಿದ್ದೆ, ಇಬ್ಬರನ್ನು ಅವರವರ ಕೈಯಿಂದ ಜಗಳ ಮಾಡಿಸಿ ಕೊಂದೆ. ಹಾಗಾದರೆ ತಾಯಿ ನೀನು ಯಾರು ಅಂತ ಕೇಳುವಾಗ ಆ ತಾಯಿ ಹೇಳ್ತಾಳೆ, ನಾನು ಮೃತ್ಯು ದೇವತೆ, ನಾನು ಮಹಾಕಾಲನಾಗಿದ್ದೇನೆ. ಇದು ಒಂದು ಸಾವಿಗೆ ನೆಪ ಮಾತ್ರ. ಹಾವು ಕಚ್ಚಿ ಸಾಯಿತು, ಸತ್ತೋಯಿತು, ಮತ್ತು ಗೂಳಿ ತುಳಿದು ಸಾಯಿತು, ನೇಣು ಬಿಗಿದು ಸತ್ತರು, ಬಾವಿಗೆ ಹಾರಿ ಸತ್ತರು, ಸಮುದ್ರಕ್ಕೆ ಹಾರಿ ಸತ್ತರು, ಇಬ್ಬರು ಸ್ತ್ರೀಯರನ್ನು ನೋಡಿ ಅವರವರೇ ಕಾದಾಡಿ ಸತ್ತರು. ಇದು ಕೇವಲ ಒಂದು ನೆಪ ಮಾತ್ರ ಸಾವಿಗೆ. ಸಾವು ಯಾರನ್ನೂ ಬಿಡುವುದಿಲ್ಲ, ಕನಿಕರವೂ ಇಲ್ಲ. ಒಂದು ತಿಂಗಳ ಮಗುವಾಗಬಹುದು, ಹತ್ತು ವರ್ಷದ ಮಗುವಾಗಬಹುದು, ಐವತ್ತು ವರ್ಷದ ಆಗ್ಬೋದು, ಮುದಿಯ ಆಗ್ಬೋದು. ಸಾವು ಯಾರನ್ನೂ ನೋಡುವುದಿಲ್ಲ. ನಿಜವಾಗಿ ನೋಡಿದರೆ ಹುಟ್ಟುಗಿಂತ ಸಾವೇ ಸಂಭ್ರಮದ ಸಂಗತಿ. ಅದಕ್ಕೆ ನಮ್ಮ ಹತ್ತಿರ ಬಂದ ಕೂಡಲೇ ಅದಕ್ಕೆ ಮಾರ್ಗದರ್ಶನವನ್ನು ಕೊಡಬೇಕೇ ವಿನಃ ಹೆದರಿಸಿ ದುಡ್ಡು ಮಾಡುವುದಲ್ಲ. ಇನ್ನೊಂದು ವಿಷಯವನ್ನು ನಿಮ್ಮ ಧೈರ್ಯಕ್ಕೆ ಹೇಳ್ತೇನೆ. ಒಂದು ದಿವಸದ ಮಗು ಗರ್ಭದಿಂದ ಬಂದು ಹೊರಗೆ ಬಂದು ಅದು ಸಾಯಲಿಕ್ಕೆ ಒಂದು ಕಾರಣ ಉಂಟು. ಹತ್ತು ವರ್ಷದ ಮಗು ಸಾಯಲಿಕ್ಕೂ ಒಂದು ಕಾರಣ ಉಂಟು. ಇಪ್ಪತ್ತೈದು ವರ್ಷದವ ಸಾಯಲಿಕ್ಕೂ ಒಂದು ಕಾರಣ ಉಂಟು. ತೊಂಬತ್ತೊಂಬತ್ತು ವಯಸ್ಸಿನ ಒಬ್ಬ ಮುದುಕ ಸಾಯುವಾಗ ಅವನಿಗೆ ದೇವರು ನೂರು ವರ್ಷ ಕೊಟ್ಟಿದ್ದಾರೆ. ಆದರೆ ಕೇವಲ ಒಂದು ವರ್ಷ ಬಾಕಿತ್ತು ಅವನು ಸಾಯಲಿಕ್ಕೆ. ಅವನು ಶರೀರ ಜರ್ಜರಿತವಾದರಿಂದ ಆ ತೊಂಬತ್ತೊಂಬತ್ತು ವಯಸ್ಸನ್ನು ಮುಗಿಸಿದ ಒಂದು ವರ್ಷ ಬಾಕಿತ್ತು ಪೂರ್ತಿ ಮಾಡಲಿಕ್ಕೆ. ಆಗ ಅವನು ತಾಯಿಯ ಹೊಟ್ಟೆಯಲ್ಲಿ ತಿರುಗ ಬಂದು ಆ ಒಂದು ವರ್ಷವನ್ನು ಪೂರ್ತಿ ಮಾಡಿ ತಿರ್ಗ ಸಾಯಬೇಕಾಗ್ತದೆ, ತಾಯಿಯ ಹಾಲನ್ನು ಕುಡಿದು. ಆವಾಗ ತಾಯಿ ಹೇಳ್ತಾಳೆ, ಅಯ್ಯೋ ನನ್ನ ಮಗು ಹೋಯಿತು, ಏನು ತಪ್ಪು ಮಾಡಿದ್ದೆ ಅಂತ. ನಿಜವಾಗಿ ನೀವು ನೋಡಿದರೆ ಅದು ನಮ್ಮ ಪೂರ್ವಜ, ಒಂದು ವರ್ಷ ಬಾಕಿತ್ತು. ಇಪ್ಪತ್ತೈದು ವರ್ಷದ ಹುಡುಗ ಸಾಯಬೇಕಾದರೆ ಅವನಿಗೆ ನೂರು ವರ್ಷ ಪರಮಾತ್ಮ ಕೊಟ್ಟಿದ್ದ. ಅವನು ಎಪ್ಪತ್ತೈದು ವರ್ಷ ಬದುಕಿದ್ದ, ಇಪ್ಪತ್ತೈದು ವರ್ಷ ಬ್ಯಾಲೆನ್ಸ್ ಇತ್ತು. ಅದಕ್ಕೆ ಅವನು ಮರುಹುಟ್ಟಾದ. ಇಪ್ಪತ್ತೈದು ವರ್ಷದಲ್ಲಿ ಮಾಡಬಾರದನ್ನೆಲ್ಲ ಮಾಡಿ ಕೊನೆಗೆ ಅವನನ್ನು ಯಾರಾದರೂ ಕೊಲೆ ಮಾಡಿ ಮುಗಿಸಿಬಿಡ್ತಾರೆ. ಅದಕ್ಕೆ ನೂರು ವರ್ಷ ಆಯಿತು. ಅದಕ್ಕೋಸ್ಕರ ಈ ಹುಟ್ಟು ಸಾವಿನ ರಹಸ್ಯವನ್ನು ನಾವು ಸರಿಯಾಗಿ ಜ್ಞಾನಿಗಳ ಬಳಿ ತಿಳಿದುಕೊಂಡರೆ ನಾವು ಯಾವ ಕಾರಣಕ್ಕೂ ದುಃಖ ಪಡುವಂಥ ಅಗತ್ಯತೆ ಇಲ್ಲ. ಸಾವನ್ನು ಸಂಭ್ರಮದಿಂದ ನಾವು ಆಚರಿಸಬಹುದು. ಮತ್ತು ಸತ್ತವನಿಗೆ ನೀವು ಮಾಡಬೇಕಾದ ಕೆಲಸ, ಅವನು ಸತ್ತ ದಿನ ಯಾವ ತಿಥಿ ಇದೆ ಅಂತ ನೋಡಿ ಅವನಿಗೆ ವರ್ಷಂಪ್ರತಿ ಶ್ರಾದ್ದ ಕಾರ್ಯವನ್ನು ಮಾಡುವುದರಿಂದ ಅದರಿಂದ ನಮಗೆ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ. ಮತ್ತು ಫೋಟೋ ಇಟ್ಟು ಪೂಜೆ ಮಾಡುವುದರಿಂದ ರಾತ್ರಿ ಹೊತ್ತು ಎಲೆ ಹಾಕು ಊಟ ಹಾಕುವುದರಿಂದ, ಮಾಂಸದ ಊಟ ಹಾಕುವುದರಿಂದ ನಿಮಗೆ ಇನ್ನಷ್ಟು ಸಮಸ್ಯೆಯನ್ನು ನೀವು ಅನುಭವಿಸ್ತೀರಿ. ಅದಕ್ಕೋಸ್ಕರ ತಿಳಿದವರತ್ರ, ಜ್ಞಾನಿಗಳ ಹತ್ರ ಹೋಗಿ ಸತ್ತವನಿಗೆ ಏನು ಮಾಡಬೇಕು, ಸತ್ತವ ಯಾವ ಕಾರಣದಿಂದ ಸತ್ತ, ಅವನಿಗೆ ಆಯುಸ್ಸು ಇತ್ತ, ಹಾಗಾದರೆ ಅದನ್ನು ಸರಿ ಮಾಡುವುದು ಹೇಗೆ, ತಪ್ಪು ಆಗಿದೆ, ಅದನ್ನು ಸರಿಯಾಗಿ ತಿಳಿದುಕೊಳ್ಳಬೇಕಾದರೆ ಜ್ಞಾನಿಗಳ ಹತ್ತಿರ ಹೋಗಬೇಕಾಗ್ತದೆ. ತಿಳಿದವರ ಹತ್ರ ಹೋಗಿ ಅದಕ್ಕೆ ಏನಾದರೂ ನಿಮಗೆ ಧೈರ್ಯ ತುಂಬಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ವಿಷಯ ನಿಮಗೆ ಮನಸ್ಸಿಗೆ ಸರಿ ಅಂತ ಮುಟ್ಟಿದರೆ ನಾಲ್ಕು ಜನರಿಗೆ ಈ ವಿಷಯವನ್ನು ಹಂಚಿ. ಹಾಗೆ ನನ್ನ ಪೂರ್ತಿ ವಿಳಾಸ ಜಪ್ಪು ಕುಡುಪಾಡಿ ದೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ, ಶ್ರೀ ಚಂದ್ರಕಾಂತ ಯೋಗ ಗುರುಜಿ. ನನ್ನ ಫೋನ್ ನಂಬರ್ ಕೂಡ ಬರೆದಿಟ್ಟುಕೊಳ್ಳಿ, nine double eight zero two five four six two seven. Jai Shriram.